ನಮಸ್ಕಾರ ಕರ್ನಾಟಕ. 16 ಲಕ್ಷ ಗಳಿಸಬೇಕೆ? ಹಾಗಿದ್ದರೆ ಈ ಪೋಸ್ಟ್ ಆಫೀಸ್ ಸ್ಕೀಮನ್ನು ನೀವು ತಿಳಿಯಲೇಬೇಕು. ನಮ್ಮ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೋಸ್ಟ್ ಆಫೀಸ್ನ PPM ಸ್ಕೀಮ್ನಿಂದ ನೀವು 16 ಲಕ್ಷ ಗಳಿಸಬಹುದು. ಪೋಸ್ಟ್ ಆಫೀಸ್ಗಳು ಜನರಿಗೆ PPF ಖಾತೆ ಸೇವೆಗಳನ್ನು ಒದಗಿಸುತ್ತವೆ. ಈ ಯೋಜನೆಯಲ್ಲಿ 7.1%ರಷ್ಟು ಬಡ್ಡಿ ದರ ನೀಡಲಾಗುತ್ತದೆ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದ ಮೊತ್ತವು ಮತ್ತು ಬಡ್ಡಿ ತೆರಿಗೆ ಇರುವುದಿಲ್ಲ. ಹಾಗಾದರೆ ಬಡವರು ಮತ್ತು ಮಧ್ಯಮ ವರ್ಗದ ಜನರಿಗೆ ಒಳಿತಿಗಾಗಿ ಪೋಸ್ಟ್ ಆಫೀಸ್ಗಳಲ್ಲಿ ಹಲವು ಯೋಜನೆಗಳನ್ನು ಜಾರಿಗೊಳಿಸುತ್ತಾ ಬಂದಿದೆ. ಇನ್ನು ದೇಶಾದ್ಯಂತ ಹೆಚ್ಚಿನ ಗ್ರಾಮ ಮಟ್ಟದಲ್ಲಿ ಪೋಸ್ಟ್ ಆಫೀಸ್ಗಳು ಜನರಿಗೆ ಸೇವೆಗಳನ್ನು ಸುಲಭವಾಗಿ ಲಭ್ಯವಾಗುವಂತೆ ಮಾಡಲು ಪ್ರಯತ್ನಿಸುತ್ತಾ ಬಂದಿವೆ. ಇನ್ನು ಗ್ರಾಮ ಮತ್ತು ಮಂಡಲ ಮಟ್ಟದಲ್ಲಿ ಜನರಿಗೆ ಜಾಗೃತಿ ಮೂಡಿಸಲಾಗುತ್ತಿದೆ. PPF ಖಾತೆಯ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ. ಈ ಯೋಜನೆಯಲ್ಲಿ ಸೇರಲು ಹೆಚ್ಚಿನ ಜನರನ್ನು ಪ್ರೋತ್ಸಾಹಿಸಲಾಗುತ್ತಿದೆ. PPF ಎಂದರೆ ಏನೆಂಬುದು ನಾವೀಗ ನೋಡೋಣ. PPF ಎಂದರೆ ಸಾರ್ವಜನಿಕ ಭವಿಷ್ಯ ನಿಧಿ. ಇದು ಕೇಂದ್ರ ಸರ್ಕಾರದ ಉಳಿತಾಯ ಯೋಜನೆಗಳಲ್ಲಿ ಒಂದಾಗಿದೆ. ಈ ಯೋಜನೆಯಲ್ಲಿ ನೀವು ಆಕರ್ಷಕ ಬಡ್ಡಿ ದರವನ್ನು ಪಡೆಯಬಹುದು. ಹೌದು, ಆಕರ್ಷಕ ಬಡ್ಡಿಯನ್ನು ನೀವು ಪಡೆಯಬಹುದು. ಅಂದರೆ ಈ ಯೋಜನೆಯಲ್ಲಿ 7.1%ರಷ್ಟು ಬಡ್ಡಿ ನೀಡಲಾಗುತ್ತದೆ. ಈ ಯೋಜನೆಯಲ್ಲಿ ಸೇರಲು ಬಯಸುವವರು ತಿಳಿದುಕೊಳ್ಳಬೇಕಾದ ಕೆಲವು ವಿಷಯಗಳು ಕೂಡ ಇವೆ. ಹಣವನ್ನು 15 ವರ್ಷಗಳವರೆಗೆ ನೀವು ಹೂಡಿಕೆ ಮಾಡಲೇಬೇಕು. ಅದರ ನಂತರ ನೀವು ಹಣ ಮತ್ತು ಬಡ್ಡಿಯನ್ನು ಹಿಂಪಡೆಯಬಹುದು. ನೀವು ಹೂಡಿಕೆ ಮಾಡುವ ಮೊತ್ತವು ಮತ್ತು ಬಡ್ಡಿ ಆದಾಯಕ್ಕೆ ತೆರಿಗೆ ಇರುವುದಿಲ್ಲ. ಅಂದರೆ ನೀವು ಸಂಪೂರ್ಣವಾಗಿ ತೆರಿಗೆ ವಿನಾಯಿತಿ ಪಡೆಯಬಹುದು. ಹೌದು, ತೆರಿಗೆ ವಿನಾಯಿತಿಯನ್ನು ನೀವು ಈ ಸ್ಕೀಮ್ನಿಂದ ಪಡೆಯಬಹುದು. ಇದು ಉದ್ಯೋಗಿಗಳಿಗೆ ಮಾತ್ರ ಎಂದು ಹಲವರು ಭಾವಿಸುತ್ತಾರೆ. ಅಲ್ಲ, ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಈ ಯೋಜನೆಯಲ್ಲಿ ಸೇರಬಹುದು. ರೂಪಾಯಿ 500ರಿಂದ ಖಾತೆಯನ್ನು ತೆರೆಯಿರಿ. ನಂತರ ನೀವು ಪ್ರತಿ ತಿಂಗಳು ಹಣವನ್ನು ಠೇವಣಿ ಇಡಬಹುದು. ಗರಿಷ್ಠ 1.5 ಲಕ್ಷದವರೆಗೆ ನೀವು ಹೂಡಿಕೆ ಮಾಡಬಹುದು. ತಿಳಿಯಿರಿ, 500ರಿಂದ 1.5 ಲಕ್ಷದವರೆಗೆ ನೀವು ಹೂಡಿಕೆ ಮಾಡಬಹುದು. ಇನ್ನು ಈ ಯೋಜನೆಯ ಅವಧಿಯನ್ನು ನೀವು ವಿಸ್ತರಿಸಬಹುದು. ಪ್ರತಿ 5 ವರ್ಷಗಳಿಗೊಮ್ಮೆ ಅವಧಿಯನ್ನು ನೀವು ಹೆಚ್ಚಿಸಬಹುದು. ನೀವು ಹೂಡಿಕೆ ಮಾಡುವ ಮೊತ್ತವನ್ನು ಅವಲಂಬಿಸಿ ನೀವು ಪಡೆಯುವ ಮೊತ್ತವನ್ನು ಅವಲಂಬಿತವಾಗಿರುತ್ತದೆ. ಇನ್ನು ಈ ಯೋಜನೆಯಲ್ಲಿ ನಿಮ್ಮ ಮಗುವಿನ ಹೆಸರಿನಲ್ಲಿ ಕೂಡ ನೀವು ಹಣ ಉಳಿಸಬಹುದು. ಉದಾಹರಣೆಗೆ, ಈ ಯೋಜನೆಯಲ್ಲಿ ನೀವು 5,000 ಹೂಡಿಕೆ ಮಾಡಿದರೆ ಮೆಚ್ಯೂರಿಟಿಯಲ್ಲಿ 16 ಲಕ್ಷಕ್ಕೂ ಹೆಚ್ಚು ಪಡೆಯಬಹುದು. ಈಗಲೇ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಎಲ್ಲ ಡೀಟೇಲ್ಗಳನ್ನು ತಿಳಿದು ಈ PPF ಸ್ಕೀಮ್ನ ಲಾಭವನ್ನು ಪಡೆಯಿರಿ. ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.